Samyukta Karnataka YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ನವರಾತ್ರಿ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶೈವಾಗಮ ಪ್ರವೀಣರು, ವೇದ ವಿಭೂಷಣರು, ವಿದ್ವಾನ್ ಸುಮನ್ ಭಾರದ್ವಾಜ್ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿಯನ್ನ ವಂದಿಸ್ತೇವೆ. ಈ ಕುರಿತು ಮಾಹಿತಿಯನ್ನ ಈಗ ಗುರುಗಳಿಂದ ತಿಳಿಯೋಣ.
ಓಂ ಚಂದ್ರಹಾರೋಜ್ವಲಕರಾಂ ಶಾರ್ದೂಲವರವಾಹನಾಂ ಕಾತ್ಯಾಯನೀಂ ಮಹಾದೇವೀಂ ವಂದೇಹಂ ಇಷ್ಟಸಿದ್ಧಯೇ. ಶುಭಪ್ರದವಾದ ನವರಾತ್ರಿಗಳ ಆರನೆಯ ದಿನ ನಾವು ಕಾತ್ಯಾಯನಿಯನ್ನು ಪೂಜೆ ಮಾಡ್ತೇವೆ. ಆದಿಶಕ್ತಿಯಾದಂತಹ ಕಾತ್ಯಾಯನಿ ನಮ್ಮನ್ನೆಲ್ಲ ಅನುಗ್ರಹಪೂರ್ವಕವಾಗಿ ನೋಡಲಿ, ಅವಳ ಅನುಗ್ರಹದಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗಲಿ ಅನ್ನುವ ಉದ್ದೇಶದಿಂದ ಕಾತ್ಯಾಯನಿಯ ಉಪಾಸನೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಯಾರು ಈ ಕಾತ್ಯಾಯನಿ ಅಂದರೆ, ಹಿಂದೆ ಒಬ್ಬ ಮಹರ್ಷಿ ಇದ್ದರು. ಅವರು ಕಾತ್ಯಾಯನ ಅಂತ ಹೇಳಿ ಅಂತ, ಅವರ ಹೆಸರೇ ಕಾತ್ಯಾಯನ. ಆ ಕಾತ್ಯಾಯನ ಮಹರ್ಷಿಯು ಸರ್ವ ವೇದ ವೇದಾಂಗಗಳನ್ನೆಲ್ಲ ಸಹ ತುಂಬ ಚೆನ್ನಾಗಿ ತಿಳಿದಂತಹವರು. ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ ಅನ್ನುವಂತಹ ವೇದ ಮಹಾವಾಕ್ಯಗಳನ್ನೆಲ್ಲ ಅನ್ ಅನುಭವಿಸಿ ಪಡೆದಂತಹ ಜೀವಿಯಾಗಿದ್ದರು ಕಾತ್ಯಾಯನ ಮಹರ್ಷಿಗಳು. ಅಂತಹ ಮಹಾತಪಸ್ವಿಯಾದ ಕಾತ್ಯಾಯನ ಮಹರ್ಷಿಗಳಿಗೆ ಒಂದೊಮ್ಮೆ ಆಸೆ ಆಗುತ್ತೆ, ಈ ಇಡೀ ಸೃಷ್ಟಿಯನ್ನೆಲ್ಲವೂ ಸಹ ನಡೆಸುತ್ತಿರುವಂತಹ ಒಂದು ಶಕ್ತಿ ಇದೆ. ಆ ಶಕ್ತಿ ಆದಿಶಕ್ತಿ. ಹು ಎಲ್ಲರ ಹುಟ್ಟಿಗೆ, ಎಲ್ಲರ ಸ್ಥಿತಿಗೆ, ಎಲ್ಲರ ಎಲ್ಲರ ಲಯಕ್ಕೆ, ಎಲ್ಲರನ್ನು ಅನುಗ್ರಹ ಮಾಡುವುದರಲ್ಲಿ, ಎಲ್ಲರಿಗೂ ಸಹ ತಿರೋಧಾನವನ್ನುಂಟು ಮಾಡುವುದರಲ್ಲೆಲ್ಲ ಸಹ ಒಂದೇ ಶಕ್ತಿ ಕೆಲಸ ಮಾಡ್ತಿದೆ. ಆ ಶಕ್ತಿಯಿಂದಲೇ ಇಷ್ಟೆಲ್ಲ ಚರಾಚರ ಸೃಷ್ಟಿಯೆಲ್ಲವೂ ಸಹ ಉಸಿರಾಡ್ತಾ ಇದೆ. ಆ ಶಕ್ತಿಯಿಂದಲೇ ಸಹ ಎಲ್ಲರೂ ಬದುಕಿದ್ದಾರೆ. ಆ ಶಕ್ತಿಯಿಂದಲೇ ಕರ್ಮ ಮಾರ್ಗಾನುಸಾರಿಗಳಾಗಿದ್ದಾರೆ ಎಷ್ಟೋ ಜನ. ಆ ಶಕ್ತಿಯಿಂದಲೇ ನಮಗೆ ಯಾವುದು ಯಾವ ಸಮಯಕ್ಕೆ ಸಿಗಬೇಕು ಅದೆಲ್ಲವೂ ಸಹ ಆಗ್ತಿದೆ. ಪಾಪ ಪುಣ್ಯದ ಲೆಕ್ಕಾಚಾರ ಆಗ್ತಿದೆ, ಧರ್ಮ ಕರ್ಮಗಳ ವಿಚಾರ ಗೊತ್ತಾಗ್ತಿದೆ. ಆ ಶಕ್ತಿಯಿಂದಲೇ ಇಡೀ ವೇದ ವಾಂಗ್ಮಯವೂ ಗೊತ್ತಾಗ್ತಿದೆ. ವೇದಗಳು, ಶಾಸ್ತ್ರಗಳು, ಸ್ಮೃತಿಗಳು, ಇತಿಹಾಸ, ಪುರಾಣಾದಿಗಳೆಲ್ಲ ಗೊತ್ತಾಗ್ತಿದೆ. ಅಂತಹ ಯಾವ ಶಕ್ತಿ ಇದೆಯೋ ಆ ಶಕ್ತಿಯನ್ನು ನಾನು ನನ್ನ ಕೈಯಾರೆ ಮಗುವಾಗಿ ಸಾಕಬೇಕು ಅಂತ ಹೇಳಿ ಒಂದು ಮನಸ್ಸಾಗುತ್ತೆ. ಆದ್ದರಿಂದ ಕಾತ್ಯಾಯನ ಮುನಿಗಳು ತಪಸ್ಸನ್ನು ಮಾಡ್ತಾರೆ ಆ ಆದಿಶಕ್ತಿಯನ್ನು ಕುರಿತು. ಆಗ ಆ ಆದಿಶಕ್ತಿಯ ಅನುಗ್ರಹದಿಂದ ಕಾತ್ಯಾಯನ ಮಹರ್ಷಿಗೆ ಒಂದು ಹೆಣ್ಣು ಮಗು ಆಗುತ್ತೆ. ಆದ್ದರಿಂದ ಕಾತ್ಯಾಯನ ಮಹರ್ಷಿಯ ಮಗಳಾದ್ರಿಂದ ಅವಳಿಗೆ ಕಾತ್ಯಾಯನಿ ಅಂತ ಹೆಸರಿಡ್ತಾರೆ.
ಆ ಕಾತ್ಯಾಯನಿ ಯಾರು ಅಂದರೆ ಆದಿಶಕ್ತಿಯ ಅವತಾರವೇ ಆಗಿದೆ. ಆ ಆದಿಶಕ್ತಿಯ ಅವತಾರವಾದಂತಹ ಕಾತ್ಯಾಯನಿ, ಅವಳನ್ನು ನಾವು ಎಷ್ಟೆಷ್ಟೋ ಪುರಾಣಗಳಲ್ಲಿ ಅವಳ ಕಥೆಗಳನ್ನೆಲ್ಲ ಸಹ ನಾವು ನೋಡಬಹುದು, ದೇವಿಯ ಕಥೆಗಳನ್ನು ನಾವು ತಿಳಿಯಬಹುದು. ತುಂಬ ವಿಖ್ಯಾತವಾದಂತಹ ದುರ್ಗಾ ಸಪ್ತಶತಿ, ಮಾರ್ಕಂಡೇಯ ಪುರಾಣ ಅಂತರ್ಗತವಾದಂತಹ ದುರ್ಗಾ ಸಪ್ತಶತಿಯಲ್ಲಿ ಒಂದು ವಾಕ್ಯವೂ ಇದೆ. ಏತತ್ತೇ ವದನಂ ಸೌಮ್ಯಂ ಲೋಚನತ್ರಯ ಭೂಷಣಂ ಪಾತುನ ಸ ಸರ್ವಭೂತೇಭ್ಯೋ ಕಾತ್ಯಾಯನಿ ನಮೋಸ್ತುತೆ ಅಂಥೇಳಿ ಕಾತ್ಯಾಯನಿಗೆ ನಮಸ್ಕಾರ ಮಂತ್ರವನ್ನು ಸಹ ಮಾರ್ಕಂಡೇಯ ಮಹರ್ಷಿಗಳು ಅಚ್ಚುಕಟ್ಟಾಗಿ ಕೊಟ್ಟಿದ್ದಾರೆ ನಮಗೆ. ಅವಳು ಈ ಕಾತ್ಯಾಯನಿ ದೇವಿಯು ಎಲ್ಲ ದುಷ್ಟಶಕ್ತಿಗಳಿಂದ ನಮ್ಮನ್ನು ಕಾಪಾಡ್ತಾಳೆ. ಯಾವ ಯಾವ ದುಷ್ಟಶಕ್ತಿಗಳು ನಮಗೆ ತೊಂದರೆಯನ್ನುಂಟು ಮಾಡ್ತಿದ್ವಿ, ಲೌಕಿಕ ಅಥವಾ ಪಾರಮಾರ್ಥಿಕವಾಗಿ ವಿಘ್ನಗಳನ್ನುಂಟು ಮಾಡ್ತಿದ್ವಿ, ತೊಂದರೆ ಅಂದರೆ ವಿಘ್ನ, ವಿಘ್ನಗಳನ್ನು ಉಂಟು ಮಾಡ್ತಿದ್ಯೋ ಆ ವಿಘ್ನಗಳನ್ನೆಲ್ಲವೂ ಸಹ ನಾಶ ಮಾಡುವಂತಹ ಶಕ್ತಿಯನ್ನು ಹೊಂದಿದ್ದಾಳೆ ಕಾತ್ಯಾಯಿನಿ ದೇವಿ. ಯಾವುದೇ ರೀತಿಯಾದಂತಹ ವಿಘ್ನ ಇರಲಿ, ನಾವು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾದ್ರೆ ಎಷ್ಟೋ ಅಡಚಣೆಗಳು ಬರ್ತಿರುತ್ತೆ ನಮಗೆ. ಅದೆಲ್ಲವೂ ಸಹ ಪಾರಮಾರ್ಥಿಕ ವಿಘ್ನಗಳಾಗಿರುತ್ತೆ, ಆಧ್ಯಾತ್ಮಿಕ ವಿಘ್ನಗಳಾಗಿರುತ್ತೆ. ಆ ವಿಘ್ನಗಳನ್ನೆಲ್ಲವೂ ಸಹ ನಾಶ ಮಾಡಿ ನಮಗೆ ಪರಮಾತ್ಮನ ಪರಮ ಸಾಯುಜ್ಯವನ್ನು ಅನುಗ್ರಹಿಸುವಂಥವಳು ಕಾತ್ಯಾಯಿನಿ ಆಗಿದ್ದಾಳೆ. ಈ ರೀತಿಯಾದಂತಹ ಕಾತ್ಯಾಯನರ ಮಗಳಾದಂತಹ ಕಾತ್ಯಾಯಿನಿ ದೇವಿ ಸರ್ವ ಸುಖಪ್ರದಗಳನ್ನು ನಮಗೆ ಕೊಡ್ತಾಳೆ, ಎಲ್ಲ ರೀತಿಯ ಅನುಗ್ರಹವನ್ನು ನಮಗೆ ಮಾಡ್ತಾಳೆ. ಆ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜೆ ಮಾಡುವುದಾದರೂ ಹೇಗೆ ಅನ್ನೋದಾದರೆ, ಧೂಮ್ರವರ್ಣದಂತಹ ಅಂದರೆ ವಿಚಿತ್ರ ಬೂದಿ ಬಣ್ಣದ ಒಂದಷ್ಟು ಹೂಗಳು, ಮಿಶ್ರಿತ ಬಿಳಿ ಮಿಶ್ರಿತವಾದಂತಹ ಹೂಗಳು ಸಿಗುತ್ತೆ ನಮಗೆ. ಅದರಿಂದ ಪೂಜೆ ಮಾಡುವುದು, ಆ ರೀತಿಯಾದಂತಹ ವಸ್ತ್ರವನ್ನು ನೋಡುವುದು, ಆ ರೀತಿಯಾದಂತಹ ವಸ್ತ್ರವನ್ನು ದೇವಿಗೆ ಸಮರ್ಪಿಸುವುದು, ಮತ್ತು ಅವತ್ತು ವಿಶೇಷವಾಗಿ ಕಾತ್ಯಾಯನಿಗೆ ಇಷ್ಟವಾದಂತಹ ಕ್ಷೀರಾನ್ನವನ್ನು ಅಂದರೆ ಹಾಲಿನ ಅನ್ನವನ್ನು ಹಾಲನ್ನವನ್ನು ನೈವೇದ್ಯ ಮಾಡುವುದು, ಅದನ್ನು ಪ್ರಸಾದವಾಗಿ ಎಲ್ಲರಿಗೂ ಕೊಡುವುದು, ಮಕ್ಕಳಿಗೆ ವಿಶೇಷವಾಗಿ ಕೊಡುವುದು, ಇದೆಲ್ಲವೂ ಸಹ ದೇವಿಯ ಅನುಗ್ರಹಕ್ಕೆ ಕಾರಣವಾಗುವಂತಹ ಕೆಲಸಗಳು. ಈ ರೀತಿ ನಾವು ಕಾತ್ಯಾಯಿನಿ ದೇವಿಯ ಅನುಗ್ರಹಕ್ಕಾಗಿ ಇಂತಹ ಕೆಲಸಗಳನ್ನು ಮಾಡ್ತಾ ಅವಳಲ್ಲಿಯೇ ಭಕ್ತಿಶ್ರದ್ಧೆಗಳನ್ನಿಟ್ಟುಕೊಂಡು ಅವಳ ಪೂಜೆಯನ್ನು ಮಾಡುವುದರಿಂದ ಕಾತ್ಯಾಯಿನಿಯ ದೇವಿಯ ಅನುಗ್ರಹ ಆಗುತ್ತೆ. ಕಾತ್ಯಾಯಿನಿಯ ದೇವಿಯ ಅನುಗ್ರಹದಿಂದ ನಮ್ಮ ಎಲ್ಲ ಕೆಲಸಗಳು ಸಹ ವಿಘ್ನಗಳ ನಾಶವಾಗಿ ನಾವು ಉನ್ನತಿಯನ್ನು ಪಡೆಯುತ್ತೇವೆ.